ತನ್ನ ಹಣೆಯ ಬೆವರಿನಿಂದ, ಹಣೆಯಲ್ಲಿದ್ದ ತ್ರಿನೇತ್ರದ ಬೆವರಿನಿಂದ ಬೆವರು ಭೂಸ್ಪರ್ಶವಾಯಿತು. ಒಂದೇ ಒಂದು ಕೂದಲು ನೆಲಕ್ಕಪ್ಪಿತು. ಅವೆರಡವೂ ಮಿಶ್ರಿತವಾಗಿ ಉದ್ಭವಿಸಿದನು ಕಲಿಯುಗದ ಕಾಮಧೇನು, ಭವಗೊಲಿದ ಶರಭ ನೀನು. ನಂಬಿ ಬಂದಂತಹ ಭಕ್ತರನ್ನ ರಕ್ಷಿಸುತ್ತಿರುವ, ನೂರಾರು ಕ್ಷೇತ್ರಗಳಲ್ಲಿ ನೆಲೆ ನಿಂತು ಬೇಡಿ ಬಂದ ಭಕ್ತರನ್ನು ಕಡು ಕರುಣಿಸುತ್ತಿರುವ ವರಗುರು, ಎನ್ನಯ ಆರಾಧ್ಯ ದೈವ, ಕುಲದೈವ, ಇಷ್ಟ ದೈವ ವರಗುರು ವೀರಭದ್ರ.
ಖುಷಿ ಇರಲಿಲ್ಲ, ನೆಮ್ಮದಿ ಇರಲಿಲ್ಲ. ಏಕೆಂದರೆ ಮಕ್ಕಳಿಲ್ಲದೆ ಇರುವ ಕಾರಣ ಆತನಿಗೆ ಖುಷಿ ಇರಲಿಲ್ಲ. ಇದನ್ನು ಯೋಚಿಸಿ ಯಾವ ಪರಶಿವನನ್ನು ಕುರಿತು ತಪಸ್ಸನ್ನಾಚರಿಸಲು ಆ ಪರಮೇಶ್ವರನು ಪ್ರಸನ್ನನಾಗಿ ನೂರ ಒಂದು ಜನ ಹೆಣ್ಣು ಮಕ್ಕಳ ಭಾಗ್ಯವನ್ನ ಕರುಣಿಸಿದನು. ಮೊದಲನೆಯ ಮಗಳಿಗೆ ದ್ರಾಕ್ಷಾಯಿಣಿ ಎಂದು ನಾಮಕರಣವನ್ನು ಮಾಡುತ್ತಾರೆ. ಎರಡನೆಯ ಮಗಳಿಗೆ ಸರಸ್ವತಿ ಎಂದು ನಾಮಕರಣವನ್ನು ಮಾಡುತ್ತಾರೆ. ಮೂರನೆಯ ಮಗಳಿಗೆ ಲಕ್ಷ್ಮಿ ಎಂದು ನಾಮಕರಣವನ್ನು ಮಾಡುತ್ತಾರೆ. ನಾಲ್ಕನೆಯ ಮಗಳಿಗೆ ರೋಹಿಣಿ ಎಂದು ನಾಮಕರಣವನ್ನು ಮಾಡುತ್ತಾರೆ. ಆ ಎಲ್ಲ ಹೆಣ್ಣು ಮಕ್ಕಳಿಗೆ ವಿಧ ವಿಧವಾದ ಹೆಸರನ್ನ ಬಿಟ್ಟು.